ಎಲ್ಲರಿಗೂ ನಮಸ್ಕಾರಗಳು. ಸಾಮಾನ್ಯ ಗಣಿತ ಇದು CETಯಲ್ಲಿ ಇಂಪಾರ್ಟೆಂಟಾಗಿ ಕೇಳುತ್ತಾರೆ. ಮೊದಲ ಪ್ರಶ್ನೆ ಬಂದು, ಒಂದು ಗುಂಪಿನ 9 ಹುಡುಗರ ವಯಸ್ಸುಗಳನ್ನು ಕೊಟ್ಟಿದೆ, ಅವುಗಳ ಮಧ್ಯಾಂಕ ಕಂಡುಹಿಡಿಯಿರಿ. ಅಂದರೆ ನೋಡಿ, 8 7 6 10 11 12 9 8 13. ಮೊದಲ options A 8, B 7, C 6, D 9. ಇದರಲ್ಲಿ ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಿಮಗೆ ಉತ್ತರ ಗೊತ್ತಿಲ್ಲಪ್ಪ ಅಂದರೆ ಇದನ್ನು ಹೇಗೆ ಬಿಡಿಸ್ಬೇಕನ್ನೋದು ನಾನು ನಿಮಗೆ ಹೇಳುತ್ತೇನೆ. ನಾವು ಮೊದಲು ಏರಿಕೆ ಕ್ರಮದಲ್ಲಿ ಬರೆದುಕೊಳ್ಳಬೇಕು. ಇವಾಗ ಇಲ್ಲಿ ನೋಡಿ, ಇಲ್ಲಿ ಸಂಖ್ಯೆಗಳು ನೋಡಿ. ಮೊದಲನೇದು 8 7 6 10 11 12 9 8 13. ಇನ್ನು ಏರಿಕೆ ಸಂಖ್ಯೆ ಅಂದರೆ ಇದರಲ್ಲಿ ಮೊದಲ ಸಂಖ್ಯೆ ಯಾವುದಪ್ಪ ಅಂದರೆ, ಎಲ್ಲರಿಗೂ ಸಾರಿ ಫೋನ್ ಬಂತು. ಇವಾಗ ಏರಿಕೆ ಸಂಖ್ಯೆ ಮೊದಲು ಯಾವ ಸಂಖ್ಯೆ ಬರಿಬೇಕಪ್ಪ ಅಂದರೆ ನಾವಿಲ್ಲಿ 6 ಅಂತ ಬರಿಬೇಕು. ಅಂದರೆ ನಾವು ಏರಿಕೆ ಕ್ರಮದಿಂದ ಮೇಲೆ ಹೋಗ್ತೀವಿ, ಆದ ಕಾರಣ ಮೊದಲ ಸಂಖ್ಯೆ 6 7 8 ಮತ್ತು ಇಲ್ಲೊಂದು ಕೂಡ 8 ಇದೆ ನೋಡಿ, ಚೆನ್ನಾಗಿ ನೋಡಿಕೊಳ್ಳಬೇಕು. ಇಲ್ಲಿ ಡಬಲ್ 8 ಇದ್ದಾವೆ, ಆದ ಕಾರಣ ಇಲ್ಲಿ ಮತ್ತೊಂದು 8 ಅಂತ ಬರೆದುಕೊಳ್ಳಬೇಕು. ಆಮೇಲೆ 9 10 11 12 13. ನಾವು ಈ ಸಂಖ್ಯೆಗಳನ್ನ ಬರೆದುಕೊಂಡಿದ್ದೇವೆ. ಅಂದರೆ ಇವಾಗ ಇದನ್ನು ಹೇಗೆ ನಾವು ಕಂಡುಹಿಡಿಬೇಕಪ್ಪ ಅಂದರೆ, ಅವ್ರು ಕೇಳಿದನು ಮಧ್ಯಾಂಕ ಕಂಡುಹಿಡಿಯಿರಂತ ಹೇಳಿದರು. ಇದರಲ್ಲಿ ನಾವು ಇವಾಗ ಸಂಖ್ಯೆಗಳನ್ನು ಬರೆದುಕೊಂಡಿದ್ದೇವೆ. ಈಗ ಇವು ಸಂಖ್ಯೆಗಳು ಎಷ್ಟಿದೆ ಅಂತ ಎಣಿಸಿ. 1 2 3 4 5 6 7 8 9 ಅಂದರೆ 9 ಸಂಖ್ಯೆಗಳಿದ್ದಾವೆ. ಇವಾಗ ನಾವು ಮಧ್ಯಾಂಕ ಸಂಖ್ಯೆಯನ್ನು ಕಂಡುಹಿಡಿಯಬೇಕು. 6 7 8 8 ಇವು 4 ಸಂಖ್ಯೆಗಳು ಆದವು. ನೆಕ್ಸ್ಟ್ ಇನ್ನು 9 ಸಂಖ್ಯೆಯನ್ನು ಬಿಡಿ. ಆಮೇಲೆ 10 11 12 13 ಅಂದರೆ ಇವು ಕೂಡ 4 ಸಂಖ್ಯೆಗಳು ಆದವು. ಅಂದರೆ ಇವಾಗ ಮಧ್ಯಾಂಕ ಸಂಖ್ಯೆ ಉಳಿದಿದ್ದು ಯಾವುದಪ್ಪ ಅಂದರೆ 9. ಅಂದರೆ ನಿಮ್ಮ ಉತ್ತರ ಬಂದು ಡಿ 9. ಅದಕ್ಕೆ ನೀವು ಇದನ್ನು ಗಮನವಿಟ್ಟು ಕೇಳಿ, ಯಾಕಪ್ಪ ಅಂದರೆ ನಿಮಗೆ ಸಾಮಾನ್ಯ ಗಣಿತ CETಯಲ್ಲಿ ಕೇಳುತ್ತಾರೆ, ಈ ಥರ ಪ್ರಶ್ನೆಗಳು ಬರುತ್ತವೆ. ಸಾಮಾನ್ಯ ಗಣಿತದಲ್ಲಿ ಮತ್ತು ಸೆಕೆಂಡ್ ಪ್ರಶ್ನೆ ಬಂದು, 1 ವರ್ಷ ವಯಸ್ಸಿನ 10 ಜನ ಮಕ್ಕಳ ಎತ್ತರವನ್ನು ಸೆಂಟಿಮೀಟರ್ಗಳಲ್ಲಿ ಕೊಟ್ಟಿದೆ, ಅವುಗಳ ಮಧ್ಯಾಂಕ ಕಂಡು ಹಿಡಿಯಿರಿ ಅಂತ ಹೇಳಿದ್ದಾರೆ. ಅವು ಸಂಖ್ಯೆ ಬಂದು ಕೂಡ 60, 68, 65, 80, 85, 90, 75, 70, 70, 60. ಇದರಲ್ಲಿ options A 70, options B 75, option C 65, options D 60.
ಇದರಲ್ಲಿ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ನಾನು ಇದು ಕೂಡ ಹೇಗೆ ಬಿಡಿಸಬೇಕು ಅನ್ನೋದು ನೋಡಿ. ಇವು ಎಲ್ಲ ಸಂಖ್ಯೆಗಳು ಸಮ ಸಂಖ್ಯೆಯಲ್ಲಿ ಇದ್ದಾವೆ. ನಾವು ಮೊದಲು ನೋಡಿಕೊಳ್ಳಬೇಕು ಯಾವ ಸಂಖ್ಯೆಯಲ್ಲಿ ಇದ್ದಾವೆ, ಇಲ್ಲ ಬೇಸ ಸಂಖ್ಯೆಯಲ್ಲಿದ್ದಾವೆ ಅಥವಾ ಸಮ ಸಂಖ್ಯೆಯಲ್ಲಿದ್ದಾವೆ ಅಂತ ನೋಡಿಕೊಳ್ಳಬೇಕು. ಇವುಗಳು ಕೂಡ ಏರಿಕೆ ಕ್ರಮದಲ್ಲೇ ನಾವು ಬರೆದುಕೊಳ್ಳಬೇಕು. ನೋಡಿ, ಅವರು ಕೊಟ್ಟಂಥ ಸಂಖ್ಯೆ 60, 68, 65, 80, 85, 90, 75, 70, 70, 60. ಇವಾಗ ನಾವು ಏರಿಕೆ ಕ್ರಮದಲ್ಲಿ ಬರೀಬೇಕು. ಮೊದಲ ಸಂಖ್ಯೆ 60, ಮತ್ತು 60, 65, 80, 70, 70, 75, 80, 85. ನೋಡಿ, ನಾವು ಇಲ್ಲಿ ಮಧ್ಯದಲ್ಲಿ ಎರಡು ಸಂಖ್ಯೆಯನ್ನು ತಗೋಬೇಕು. ನಾವು ಬರ್ಕೊಂಡಂಥ ಪ್ರಶ್ನೆಗಳಲ್ಲಿ, ಬರ್ಕೊಂಡಂಥ ಸಂಖ್ಯೆಗಳಲ್ಲಿ 60, 60, 65, 68, 70, 70, 75, 80, 85, 90. ಇದರಲ್ಲಿ ಮಧ್ಯದ ಸಂಖ್ಯೆ ಎರಡು ತಗೋಬೇಕು. ಆ ಎರಡು ಸಂಖ್ಯೆಯನ್ನು ತಗೊಂಡು ಮತ್ತೆ ನಾವು ಎರಡರಿಂದ ಭಾಗಿಸಬೇಕು. ಅದು ಯಾವ ರೀತಿ ನಾವು ಬಿಡಿಸ್ಬೇಕು ಅನ್ನೋದು ನಾನು ನಿಮಗೆ ತಿಳಿಸುತ್ತೇನೆ. ಇವಾಗ ನೀವು ನೋಡಿ, ಇವಾಗ ನಾವು ಮಧ್ಯದಲ್ಲಿ ಎರಡು ಸಂಖ್ಯೆಯನ್ನು ಕಂಡು ಹಿಡಿಯಬೇಕು. ಅಂದರೆ ನಾವು ಏರಿಕೆ ಕ್ರಮ ಸಂಖ್ಯೆಯನ್ನು ಬರೆದುಕೊಂಡಿದ್ದೇವೆ. ಆ ಸಂಖ್ಯೆಯನ್ನು ಎಣಿಸೋಣ. 1, 2, 3, 4, 5, 6, 7, 8, 9, 10. ಅಂದರೆ ಇವಾಗ 10 ಸಂಖ್ಯೆಗಳು ಆದವು. ಇದರಲ್ಲಿ ಮಧ್ಯ ಸಂಖ್ಯೆ ಅಂದರೆ ಈ ಕಡೆ 4 ಸಂಖ್ಯೆಯನ್ನು ತೆಗಿಬೇಕು ಮತ್ತು ಈ ಕಡೆ 4 ಸಂಖ್ಯೆಯನ್ನು ತೆಗಿಬೇಕು. ಮಧ್ಯದಲ್ಲಿ ಇರುವಂಥ ಸಂಖ್ಯೆ ಯಾವುದಪ್ಪ ಅಂದರೆ 70 70. ಇದನ್ನು ನಾವು ಯಾವ ರೀತಿ ಬಿಡಿಸಬೇಕು ಅನ್ನೋದು ನಾನಿವಾಗ ಹೇಳುತ್ತೇನೆ. ಇವಾಗ ನೋಡಿ, 70 ಪ್ಲಸ್ 70 ಬಾಗ್ಲೆ 2. ಅಂದರೆ ನಾವಿವಾಗ ಮಧ್ಯ ಸಂಖ್ಯೆಯನ್ನು ತಗೊಂಡಿದ್ದೀವಿ. ಏನು? 70 ಪ್ಲಸ್ 70 ಬಾಗ್ಲೆ 2. ಇದನ್ನು ಇವಾಗ ಮೇಲ್ಗಡೆ ಕೂಡಿಸಿ. ಏನು? 70 ಪ್ಲಸ್ 70 = 140. ಆಮೇಲೆ ಅದು ಮತ್ತೆ ಹೊಳ್ಳಿ ರಿಟರ್ನ್ 140 ಬಾಗ್ಲೆ 2 ತೆಗೆದುಕೊಳ್ಳಿ. ಇವಾಗ ನಾವು ಇದನ್ನು ಕಡತವನ್ನು ಹೊಡಿಬೇಕು. ಈಗ ಎರಡರಿಂದ ಭಾಗಿಸಿ, ಎರಡು ಒಂದಲೇ ಎರಡು, ಮೇಲೆ ಎಷ್ಟಿದೆ? 140 ಇದೆ. ಇವಾಗ ನೋಡಿ, 2 7 14. ಇವಾಗ 14ನ್ನು ಕಡ್ತಾ ಹೊಡ್ರಿ. ಆಮೇಲೆ ಇವಾಗ ಎಷ್ಟು ಉಳಿತು? ಇದು 7 ಉಳಿತು, ಇಲ್ಲಿ 0 ಉಳಿತು. ಇವಾಗ ಎರಡು ಕೂಡಿಸಿ ಎಷ್ಟಾಯಿತು? 70 ಆಯಿತು. ಆದ ಕಾರಣ ಅವ್ರೇನು ಆಪ್ಷನ್ಸ್ ಏನು ಕೇಳಿದ್ರೆ ನಮಗೆ ಮೊದಲಿನದು ಆಪ್ಷನ್ಸ್ ಎ 70, options B 75, option C 65, options D 60. ಅಂದರೆ ಇಲ್ಲಿ ನಮಗೆ ಉತ್ತರ ಏನು ಬಂದಿದಪ್ಪ ಅಂದರೆ ಇಲ್ಲಿ 70 ಬಂದಿದೆ. ಆದ ಕಾರಣ ಉತ್ತರ ಬಂದು ಆಪ್ಷನ್ಸ್ ಎ 70. ಎಲ್ಲರಿಗೂ ಧನ್ಯವಾದಗಳು. ನನಗೆ ಸಾಮಾನ್ಯ ಗಣಿತದ ಬಗ್ಗೆ ಎಷ್ಟಿದೆ ಅಷ್ಟು ನಾನು ನಿಮ್ಗೆ ಹೇಳಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪಾಗಿದ್ದರೆ ನನ್ನ ಕ್ಷಮಿಸಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ದಯವಿಟ್ಟು ಇವಾಗ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ ದೇವರ ಮಕ್ಕಳು ಚಾನಲ್.